ಮಾಡಿ ಮತದಾನ ಕೊಟ್ಟು ಬಿಡಿ ಒಳ್ಳೆ ತೀರ್ಮಾನ. ಮಾಡಿ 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 ಮತದಾನ ಕೊಟ್ಟು ಬಿಡಿ ಒಳ್ಳೆ ತೀರ್ಮಾನ. ನಮ್ಮ ಹಕ್ಕು ನಮ್ಮ ಮತದಾನ, ನಮ್ಮ ಮತವು ನಮ್ಮ ಧ್ವನಿಯು. ಕಟ್ಟೋಣ ನವ ಭಾರತ, ಕಟ್ಟೋಣ ನವ ಕರುನಾಡ. ಮಾಡಿ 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 ಮತದಾನ ಕೊಟ್ಟು ಬಿಡಿ ಒಳ್ಳೆ ತೀರ್ಮಾನ. ನಮ್ಮ ಕೈಯಲ್ಲಿ ಪರಮಾಧಿಕಾರ, ನಮದು ಜನಾಭಿಪ್ರಾಯ.
ನಮ್ಮ ಮತ ನಮ್ಮ ಧ್ವನಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಬಗ್ಗೆ ಬೆಂಗಳೂರು ಜಿಲ್ಲಾ ಪಂಚಾಯತ್ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಭಾರತದ ಚುನಾವಣಾ ಆಯೋಗ ಇವರೆಲ್ಲರ ಸಹಭಾಗಿತ್ವದಲ್ಲಿ ಶಿಕ್ಷಕರು ಹಾಗೂ ಶಾಲಾ ಮಕ್ಕಳು ಮತದಾನ ಕಡ್ಡಾಯ ಎಂಬ ಜಾಗೃತಿಯನ್ನ ಬೆಂಗಳೂರಿನ ಪ್ರಮುಖ ಏರಿಯಾಗಳಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜನರಿಗೆ ಮತದಾನದ ಬಗ್ಗೆ ಅರಿವು ಮೂಡಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಅವರು ನೀಡುತ್ತಿರುವ ಜಾಗೃತಿಯ ಕುರಿತು ಹಾಗೂ ಬೀದಿ ನಾಟಕದ ಕುರಿತು ಕಂಪ್ಲೀಟ್ ಸ್ಟೋರಿ ಎಲ್ಲಿದೆ ನೋಡಿ.
ಜಳ್ಳು ಮುಳ್ಳು ಸೇರಿ ಹತ್ತು ಮಂದಿ ಇದೀವಿ. ಅಲ್ಲಿಗೆ ಹತ್ತು ಸಾವಿರ ರೂಪಾಯಿ ಆಯ್ತು. ಹೀಗೆ ಎಲ್ಲ ಪಕ್ಷದವ್ರ ಹಣ ಕೊಟ್ರೆ ಲಾಟ್ರಿ ಹೊಡೆದಂಗೆ.
ನಾವು ಕೂಲಿ ಕೆಲಸ ಮಾಡೋರು, ನೀವ್ ಹೇಳ್ದಂಗೆಲ್ಲ ನಾವು vote ಹಾಕಕ್ ಹೋದ್ರೆ ಆ ದಿನದ ಕೂಲಿ ನೀವ್ ಕೊಡ್ತೀರಾ?
ನಾವು ದುಡ್ಡು ತಗೊಂಡು ಟ್ರಿಪ್ಗೆ ಹೋಗ್ತೀವಿ. ಇಲ್ಲಿ ಸ್ವಲ್ಪ ನನ್ ಮಾತ್ ಕೇಳ್ರಿ. ನೀವು ಹಣ ತಕೊಂಡು vote ಹಾಕಿದ್ರೆ ನಿಮ್ನ ನೀವೇ ಮಾರ್ಕೊಂಡಂಗೆ. ನೀವು ದುಡ್ಡು ಇಸ್ಕೊಂಡಿದ್ದು ಇವತ್ತಿರುತ್ತೆ, ನಾಳೆ ಇರುತ್ತೆ, ನಾಳಿದ್ದು ಖಾಲಿ ಆಗ್ಬಿಟ್ಟಿರುತ್ತೆ. ಅದೇ ನೀವು vote ಹಾಕಿ ಗೆಲ್ಲಿಸ್ತಾನು ಐದು ವರ್ಷ ಇರ್ತಾನೆ. ಐದು ವರ್ಷದಲ್ಲಿ ಅವ್ನು ನಮ್ಮನ್ನ ನಿಮ್ಮನ್ನ ಈ ದೇಶನೇ ಕೊಳ್ಳೆ ಹೊಡಿತಾನೆ. ಅದೇ ಒಬ್ಬ ಒಳ್ಳೆ ವ್ಯಕ್ತಿಗೆ vote ಹಾಕ್ಸಿದ್ರೆ ನಾವ್ ನಾವ್ ರೋಡ್ ಕಟ್ಟಿಸ್ತಾನೆ, ಆಸ್ಪತ್ರೆ ಕಟ್ಟಿಸ್ತಾನೆ, ಶಾಲೆ ಕಟ್ಟಿಸ್ತಾನೆ, ಇನ್ನು ಏನೇನೋ ದೇಶಾಭಿವೃದ್ಧಿ ಆಗೋ ಕೆಲಸ ಮಾಡ್ತಾನೆ. ಅದಕ್ಕೆ ನಾವೆಲ್ಲ ಒಬ್ಬ ಒಳ್ಳೆ ವ್ಯಕ್ತಿಗೆ vote ಹಾಕಿ ಗೆಲ್ಲಿಸ್ಬೇಕು.
ನಮ್ಮ ಮತ ನಮ್ಮ ಧ್ವನಿ ವಿಶೇಷ ಅರಿವು ಕಾರ್ಯಕ್ರಮದಲ್ಲಿ ಮತದಾನದ ಅರಿವು ಮೂಡಿಸಲು ಚಿಕ್ಕ ಚಿಕ್ಕ ಮಕ್ಕಳು ಪಾಲ್ಗೊಂಡು ದೊಡ್ಡವರ ದಡ್ಡತನದ ಬಗ್ಗೆ ವಿಮರ್ಶಿಸುತ್ತಾ ಎಲ್ಲರ ಜವಾಬ್ದಾರಿಯನ್ನ ನೆನಪಿಸುತ್ತಿದ್ದರು.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು.
ಎರಡು ಬೂತ್
ಹೊರಡು. ಮೂರು ನಾಲ್ಕು ನಿಮ್ಮದೇ ಹಕ್ಕು. ಐದು ಆರು ಜಾಣ್ಮೆಯ ತೋರು. ಏಳು ಎಂಟು ಅವಕಾಶ ಉಂಟು.
ಇವೆಲ್ಲದರ ಜೊತೆಗೆ ಶಿಕ್ಷಕರು ಹಾಗೂ ಎಲ್ಲ ಮಕ್ಕಳು ಪ್ರಮುಖ ರಸ್ತೆಗಳಲ್ಲಿ ರ್ಯಾಲಿ ಮಾಡುವ ಮುಖಾಂತರ ಮತದಾನದ ಘೋಷಣೆ ಕೂಗುತ್ತಾ ಜನರಲ್ಲಿ ಮತದಾನದ ಬಗ್ಗೆ ಹೆಚ್ಚಿನ ಆಸಕ್ತಿ ಬರುವಂತೆ ಜಾಗೃತಿ ಮೂಡಿಸಿದರು.
ನಮಸ್ಕಾರ, ನನ್ನ ಹೆಸರು ಸುರೇಂದ್ರ ಗುಡ್ಡೆ ಹೋಟೆಲ್ ಅಂತೇಳಿ. ನಾನು ಕಲಾ ಶಿಕ್ಷಕರು, ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ, ಮಾಗಡಿ ರಸ್ತೆ, ಬೆಂಗಳೂರು. ಇವತ್ತು ಬೆಂಗಳೂರು ಜಿಲ್ಲಾ ಪಂಚಾಯತ್ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಭಾರತದ ಚುನಾವಣಾ ಆಯೋಗ ಇವರೆಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಬೆಳಿಗ್ಗೆಯಿಂದ ಇಲ್ಲಿಯವರೆಗೆ ಜಯನಗರ ಫೋರ್ತ್ ಬ್ಲಾಕ್ನಲ್ಲಿ, ಬನಶಂಕರಿ ಬಸ್ ಸ್ಟ್ಯಾಂಡ್ನಲ್ಲಿ ಹಾಗೂ ರಾಜರಾಜೇಶ್ವರಿ ನಗರ ಬಯಲು ರಂಗಮಂದಿರದಲ್ಲಿ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಈ ಒಂದು ಗಾರ್ಡನ್ನಲ್ಲಿ ನಮ್ಮ ವಿದ್ಯಾರ್ಥಿಗಳು ಅಂದರೆ ಸರ್ಕಾರಿ ಪ್ರೌಢಶಾಲೆ ಕಳಪಸ್ವಾಮಿ ಮಠ ಹಾಗೂ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ ಮಾಗಡಿ ರಸ್ತೆ ಬೆಂಗಳೂರು ಇಲ್ಲಿನ ವಿದ್ಯಾರ್ಥಿಗಳು ಬೆಳಗ್ಗೆಯಿಂದ ಇಲ್ಲಿಯವರೆಗೂ ಮತದಾರರ ಜಾಗೃತಿ ಸಂಘ ಅಂತ ನಮ್ಮ ನಮ್ಮ ಶಾಲೆಯಲ್ಲಿ ಇದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಒಂದು ಕಾರ್ಯಕ್ರಮ ಅದು. ಮಕ್ಕಳಲ್ಲಿ ಒಂದು ಮತದಾನದ ಬಗ್ಗೆ ಅರಿವು ಬರಬೇಕು, ಈ ಹತ್ತು ವರ್ಷಗಳ ಕಾಲ ಮಕ್ಕಳಿಗೆ ಅದರ ಅರಿವು ಬರಬೇಕು. ಆ ಮೂಲಕ ಜನತೆಯಲ್ಲಿ ಎಲ್ಲರೂ ಬಂದು ಈ ವರ್ಷ ಈ ಈ ತಿಂಗಳು ನಡೆಯುವಂತಹ ಹದಿನೆಂಟು ಮತ್ತು ಇಪ್ಪತ್ತ್ಮೂರು ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಮತದಾನ ಮಾಡಬೇಕು, ಪ್ರಜಾಪ್ರಭುತ್ವ ಯಶಸ್ಸಾಗಬೇಕು ಅನ್ನುವ ಸಂದೇಶವನ್ನು ಸಾರುವಂತಹ ಕಿರು ನಾಟಕವನ್ನು, ಬೀದಿ ನಾಟಕವನ್ನು, ಲಾವಣಿ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿದ್ದೇವೆ. ಇದಕ್ಕೆ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಡಿ ಡಿ ಪಿ ಕಚೇರಿಯಿಂದ ನಮ್ಮ ಶ್ರೀ ರಾಜೇಂದ್ರ ಎಸ್ ಉಪನಿರ್ದೇಶಕರು, ಬೆಂಗಳೂರು ದಕ್ಷಿಣ ಜಿಲ್ಲೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಶ್ರೀಯುತ ಜಯಪ್ರಕಾಶ್ ಪಿ ಸರ್ ಶಿಕ್ಷಣಾಧಿಕಾರಿಗಳು ಹಾಗೂ ಶ್ರೀ ರಾಮಮೂರ್ತಿ ಡಿ ಆರ್ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಲೋಹಿತೇಶ್ವರ ರೆಡ್ಡಿ ಬೆಂಗಳೂರು ದಕ್ಷಿಣ ವಲಯ ಎರಡು, ಶ್ರೀ ಮನ್ಸೂರ್ ಸರ್ ಸಮಾಜ ವಿಜ್ಞಾನ ವಿಷಯ ಪರಿವೀಕ್ಷಕರು ಹಾಗೂ ಶಾಂತಲಾ ಮೇಡಮ್, ಹಾಗೆ ಮೀನಾಕ್ಷಿ ಗಾಣಿಗೇರ ಮೇಡಮ್, ಹಾಗೆ ಎಲ್ಲ ಇ ಸಿ ಒ ಸರ್ಗಳು, ಸಿ ಆರ್ ಪಿ ಇಲಾಖೆ ಎಲ್ಲ ನಮಗೆ ಇಲಾಖೆ ಎಲ್ಲ ಅಧಿಕಾರಿಗಳು ನಮ್ಮ ಎಲ್ಲ ಮಕ್ಕಳು ಕೂಡ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಉತ್ತಮವಾಗಿ ಭಾಗವಹಿಸಿ ಮತದಾರರ ಬಗ್ಗೆ ಹೇಳಿ ಮತದಾನ ಜಾಗೃತಿ ಮೂಡಿಸಿದ್ದಾರೆ. ಎಲ್ಲರೂ ಮತದಾನ ಮಾಡಿ ಅನ್ನುವಂಥ ಕರೆಯನ್ನು ಇವತ್ತು ಇಡೀ ಬೆಳಿಗ್ಗೆಯಿಂದ ಇವತ್ತಿನವರೆಗೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾನು ಹೇಳುವಂಥದ್ದು ಅಂತಂದರೆ, ನಮ್ಮ ಮತ ನಮ್ಮ ಧ್ವನಿ. ಈ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಬಂದು ಮತದಾನ ಮಾಡಿ ಪ್ರಜಾಪ್ರಭುತ್ವವನ್ನು ಯಶಸ್ಸು ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಸಂವಿಧಾನ್.
ಕ್ಯಾಮರಾಮನ್ ರಾಮು ಜೊತೆ Channakeshav, T V twelve Kannada, Bengaluru.